ಹಲೋ, ಹಾಂ ಹೇಳ. ಉಸುಕ ಐತ್ಲೆ, ಉಸುಕೈತಿ. ಸಿಮೆಂಟ ಇನ್ನೂ ಬಂದಿಲ್ಲ, ನಾಳೆ ಮುಂಜಾನೆ ಬರ್ತಾನ ಐದುನೂರು. ಏ ನಿನಗೆ ಬೇಕೇನ? ಮುಂಜಾನೆ ಅಂದ್ರೆ ಮುಂಜಾನೆ, ಇಲ್ಲಿ ರಾತ್ರಿನೇ ಬಂದು ಲೋಡ್ ಬರ್ತೈತಿ ನಿನಗೆ. ಮುಂಜಾನೆ ಆರು ಗಂಟೆಗೆ ನಿನ್ಗೆ ಟ್ಯಾಕ್ಟ್ರ್ ಕೊಟ್ಟು ಕಳ್ಸ. ಹಾಂ ತಂದು ಹೋಗಿತಾನಲ್ಲ. ಹಾಂ ಸಿಮೆಂಟ್ ಐತಿನ ಒಂದು ನೂರು ಚೀಲ ಅದಾವ. ಬಾ ಬಾ, ನಿನಗೆ ಏನು ಬೇಕು ಒಯ್ಯ. ಮಾಲಕನಂತೆಲ್ಲ ಹಚ್ಚ, ಉಸುಕ್ನು ಐತಿ ನೋಡು. ಏ ಮೊದಲೇದು ಮತ್ತು ಬಾಕಿ ಕೊಟ್ಟಿಲ್ಲ, ಯಾವ ಟ್ರಿಪ್ ಉಸ್ಕಿಂದ ಕೊಟ್ಟಿಲ್ಲ ನೋಡು. ಮತ್ತು ಹಂಗಾತು ಹಿಂಗಾತು ಅಂದ್ಗಂದ್ರೆ ಮತ್ತೆ ನಾನು ಮುಂದೆ ಮಾಲ್ ತರಿಸ್ಬೇಕಲ್ಲ. ಹಿಂದಿಂದ ಪೇಡ್ ಮಾಡು, ಮುಂದೆ ಒಯ್ಯಿ. ಸರಿ ಆಯ್ತು ಬಾ. ಮುಂಜಾನೆ ಎರಡು ಒಯ್ತಿದ್ರೆ ಒಮ್ಮೆ ಒಯ್ಯಿ, ಇಲ್ಲ ರಾತ್ರಿ ಬರ್ತೈತಿ, ಮುಂಜಾನೆ ತೊಗೊಂಡು ಹೋಗ್ಬಿಡು. ಸರಿ ಇಲ್ಲ, ಅದ ಬಿಲ್ ಅಟ್ ಇದು ಮಾಡಿ, ಸಿಮೆಂಟಿನ ಬಿಲ್. ಹಾಂ ಆಯ್ತು. ಹಾಂ ಸಿಮೆಂಟ್ ಭಾಳ ಐತಿ ಕ್ಯಾದ ಕಚೇರಿ ಮಧ್ಯಾಹ್ನದಾಗ. ಹಲೋ ಹೇಳ. ಊಟ ಏನೂ ಇಲ್ಲ, ಮನೆಗೆ ಹೋಗಿಲ್ಲ. ಹ್ಞೂ ಆಕಿ ಅವ್ರ ಊರಿಗೆ ಹೋಗ್ಯಾಳ. ಹಸು ಏನು ಭಾಳ ಇಲ್ಲ. ಈ ಊಟದಕ್ಕಿಂತ ಆ ಊಟ ಮಾಡೋಣ ಅಂದ್ರೆ ಬರ್ತಾನೆ ನೋಡು. ಹಾಂ ಮತ್ತಿಂದಾಗ ಅದಕ್ಕೇನು ಊಟ ಹಸು ಯಾವಾಗ ಆಕತಿ? ಹೊಟ್ಟಿಗೆ ಹಸು ಆದ್ರೆ ಯಾವಾಗ ಬೇಕಾದಾಗ ತಿಂತೀವಿ, ಇಲ್ಲ ಹಂಗೆ ಪ್ರೀತಿಗೆ ಹಸು ಆಗಿರ್ತೈತಿ. ಮಾಡಿ ಮಾಡಿ ಏನು ಮಾಡ್ತಿ ಮಾಡಿ. ಚಿಕನ್ನ ಮಟನ್ನ ನಾ ಆಗ್ತಿತ್ತೇನೆ ಗೊತ್ತೈತಿ ಏನೇ? ಹಾಂ ತತ್ತಿ ಉರಿ ಚಪಾತಿ ಮಾಡು, ಬರ್ತಾನೆ ಊಟಕ್ಕೆ. ಹ್ಞೂ ಆಗೈತಿ, ಊಟ ಟೈಮ್ ಐತಿ, ಅಂಗಡಿ ಬಂದ್ ಮಾಡ್ಕೊಂಡು ಬರ್ತೀನಿ ತಗೋ. ಯಾವಾಗ ಬರ್ತಾನಂದಾಳ? ಹ್ಞೂ ನೋಡು ನಾಳಾಕೆ ಇನ್ನ ಬರ್ತಾನಂತ ಫೋನ್ ಮಾಡ್ತಾಳೆ ಇಲ್ಲ? ಆಕೆ ನಂಗೆ ಫೋನ್ ಮಾಡ್ಲಾರ್ದು ಒಮ್ಮೆ ಬರ್ತಾಳನ? ಬರಲಿ ಕೇಳಿ ರೊಕ್ಕ ಕೊಡ್ತಾನೆ ಆತಿಲ್ಲ, ಯಾಕೆ ಟೆನ್ಷನ್ ಮಾಡ್ಕೋತಿ? ಹಾಂ ಬರ್ತಾನೆ. ಈ ಊಟದಕ್ಕಿಂತ ಆ ಊಟ ಮಾಡಿಸ್ಬೇಕು ನನಗೆ. ಆಯ್ತು ಇಡ್ಲೆ, ಬರ್ತೇನೆ ತೋ. ಹತ್ತು ಮಿನಿಟ್ನ್ಯಾಗ ಬನ್ನಿ ಅನ್ನಿ. ಬಾಯಿಗೆ ಬತ್ತಂದ್ರೆ ತಿರುಗುದೇ ಇಲ್ಲ ಹೆಂಗಸರಿಗೆ ಒಟ್ಟ. ಹ್ಞೂ ಹ್ಞೂ ಆಯ್ತು ಬರ್ತೇನೆ, ಇಲ್ಲೇ ಬಾಯ್. ಟೈಮ್ ಆಗೈತಿ, ಇವತ್ತಾಕಿನೂ ಮನ್ಯಾಗಿಲ್ಲ. ಈಗ ಊಟಕ್ಕೆ ಬಾ ಅಲ್ಲತ್ತೇಳ, ಇಲ್ಲೇ ಊಟ ಮಾಡಿದ್ರತ್. ಏ ಮತ್ತೆ ಸೆಟ್ರ್ ಸಾಕಿಬಿಡು, ನಾ ಊಟ ಮಾಡಿ ಬರ್ತೇನೆ ಮನೆಗೆ ಹೋಗಿ.
ಲ ಲ ಲ ಲ ಲ ಲ ಲ ಲ ಲ ಲ. ಯಾರ್ದಾರ ಓಣ್ಯಾಗ ಮತ್ತೆ ಯಾರೇ ಇದ್ರಂದ್ರೆ ಏನ್ರಿ ಎಬ್ಬಿಸ್ ಕುಂಡ್ರಿಸ್ಬಿಡ್ತಾರೆ. ನಾವೆಲ್ಲ ಇರಂಗಿರ್ತೀವಿ ಖರೆ, ಮಂದಿದ ಭಾಳ. ನಾವೆಲ್ಲ ಚಲೋನ ಇರ್ತೀವಿ. ಹಂಗಾತು ಹಿಂಗಾತು ಗೋಜ್ ಕಟ್ಟಿದಿರ್ತಾರೆ ಬರೀ ಓಣ್ಯಾಗ. ಎಷ್ಟೊತ್ತದ ಮತ್ತೆ ಫೋನ್ ಮಾಡಿ.
ಬಂದ್ರಿ?
ಹ್ಞೂ ಬಾಗ್ಲಾಕ್. ಹ್ಞೂ ಏನು ಹುಡುಗಿ ಫೋನ್ ಮಾಡಿತಾನ?
ಹ್ಞೂ ಮಾಡಿದ್ರು.
ಏನು ಬರ್ತಾಳತ್ತ?
ಏನು ಈ ವಾರದಾಗ ಬರೋದು ಕಾಣ್ಸಾಕತ್ತದ ನನಗೂ.
ಹ್ಞೂ
ಬರ್ರಿ ಕುಂದ್ರ ಬರ್ರಿ.
ಏನು ಬೇಕತ್ತಕಿಗೆ ಈಗ ಅಡ್ವಾನ್ಸ್ ಹೇಳ್ತಿಪ್ಪ ನೀ ಅಂತೂ ಒಟ್ಟ.
ಏನು ಹೇಳುದು, ಗಂಡ ಮನೆಗೆ ಹೋದ್ಮೇಲೆ ಹುಡುಗಿಯರ್ದು ಇರತೈತಲ್ಲ, ಅದು ಬೇಕು ಇದು ಬೇಕು,
ಮತ್ತು ಆಕೆ ಲಗ್ನದಾಗ ಏನು ಕೇಳಿದ್ದೆಲ್ಲ ಕೊಡ್ಸಿ ಇಲ್ಲ?
ಅಟ್ರ ಮೇಲೆ ಮುಗಿತೈತೇನು? ಹಂಗೆ ಇರುದು ಅದು. ಆಕಿ ಬಂದಳಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ಬೇಕು ನೋಡಿ, ನೀವೇ ಹೇಳ್ತೀನಿ ಈಗ.
ಹಾಂ, ಅಂದ್ರೆ ಒಟ್ಟು ಮುದುಕ್ಯಾರಾಗಿ ಒಂದೊಂದು ಎರಡು ಎರಡು ಹಡಿದ್ರು ನಾವು ಕೊಡಬೇಕನ?
ಇದಕ್ಕೆ ಒಬ್ಬಾಕಿ ಮಗಳದಾಳ, ಮಾಡಬೇಕಲ್ಲ.
ಹ್ಞೂ ಕೊಟ್ರ ಆತ. ಈಗ ಅಡುಗೆ ಮಾಡ್ದಿ?
ಮಾಡಿನ ಅಡ್ಗೆ.
ಈ ಅಡುಗೆ ಅಲ್ಲ
ಬರೇ ಇದೇ ಆಯ್ತು ನಿಂದು ಬರೇ.
ಮತ್ತು ಬರೀ ಅದ ಜೀವನ ಎದ್ರ ಮೇಲೆ ನಿಂತೈತಿ ಹೇಳ? ಅದ್ರ ಮೇಲೆ ನಿಂತೈತಿ. ನೀ ತಿಳ್ಕೊಂಡು ಊಟ ಮಾಡಿದ್ರೆ ಜೀವನ ಅಲ್ಲ, ಮೊದಲ ಪ್ರೀತಿ ಊಟ, ಆಮೇಲೆ ಹೊಟ್ಟಿ ಊಟ. ಅವು ನಾಸ್ತಾಳ ಏನು ಹಳಿದನ?
ನಡ್ರಿ ಹೋಗೋಣ.
ಅವು ನಾಸ್ತಾಳ, ಇದೇನು ಹೊಸದನ? ಹಳಿದಲ್ಲ ಬಾ.
ಏನು ಜಲ್ದಿನೇ ಕರ್ಕೊಂಬಂದೆ, ನಿಮ್ಮ ಅವ್ವ ಫೋನ್ರೇ ಮಾಡ್ಬೇಕಿಲ್ಲ?
ನಮ್ಮ ಮನೆಗೆ ಹೋಗಾಕ ನಾ ನಮ್ಮ ಅವ್ವನ ಪರ್ಮಿಷನ್ ತಗೋಬೇಕೇನು?
ಮತ್ತೆ ತಪ್ಪು ತಿಳ್ಕೊಳಲ್ಲ ಅವ್ರು. ಮತ್ತೆ ಎಲ್ರಿ ಹೋಗಿರ್ತಾರೆ, ಕೆಲಸ ಇರ್ತಾವು.
ಯಾಕೆ ತಪ್ಪು ತಿಳ್ಕೊತಾರ? ನಮ್ಮ ಮನೆಗೆ ನಾ ಹೋಗಾಕ ಅವ್ರು ತಪ್ಪು ತಿಳ್ಕೊತಾರ?
ಅವರು ಎಲ್ರಿ ಹೊರಗಿನ ಕೆಲ್ಸಕ್ಕೆ ಹೋಗಿರ್ತಾರೆ ಆ ಕಡೆ ಈ ಕಡೆ. ಏನು ಮನ್ಯಾಗ ಕುಂದ್ರಬೇಕಂದ ಏನೋ ಕೆಲಸ ಇಲ್ಲ ರೀ.
ನಿನ್ನೆಲ್ಲಿ ಮೊನ್ನೆ ಫೋನ್ ಮಾಡೀನಿ, ನಮ್ಮವ್ವ ಹೂನ ಅಂತ. ನಮ್ಮವ್ವ ಕೆಲ್ಸಕ್ಕದು ಹೋಗಲ್ಲ, ನಮ್ಮವ್ವ ಮನ್ಯಾಗ ಇರ್ತಾಳ.
ಎಲ್ರಿ ಅಂಗಡಿಗೆ ಅತ್ ಹೋಗಿರ್ತಾರ.
ಅಂಗಡಿಗೆ ಹೋದ್ರೆ ಏನ್ ಮನಿಗೆ ಬರಲ್ಲ ಏನಕ್ಕಿ? ಏ ನಿಮ್ದು ಅದು ದೊಡ್ಡದಾಯ್ತಲ್ಲ.
ಹಳೆ ಬರಾಕತ್ತಂದ ಚಿಕನ್ ಮಟನ್ ಏನ್ರ ಮಾಡಿ ಇಡ್ತಾರೆ ಸ್ಪೆಷಲ್ ಆಗಿ. ನೀ ಗಬಕ್ಕನ ಯಾವಾಗ ಬಂದ್ರೆ ಗಾಬರಿ ಆಗಲ್ಲ ಏನವ್ರು?
ಇಲ್ಲಪ್ಪ, ನನಗ ನಾ ರೊಟ್ಟಿ ತಿನ್ನಾಕ ಬಂದಿ ನಮ್ಮ ಅವ್ವನ ಕೈಯಾಗ. ನೀ ಚಿಕನ್ ಮಟನ್ ಸಾಕ ಹೋಗೈತ್ ನಂಗೆ.
ಹ್ಞೂ
ನಡಿ, ಗೇಟ್ ಓಪನ್ ಐತಿ,
ಅದೇ ಹೇಳಿಲ್ಲ, ಎಲ್ರಿ ಹೊರಗೆ ಹೋಗಿರ್ಬೇಕಂತ ಎಲ್ಲಿ ಕೇಳ್ತೀನಿ.
ಹೋಗಿರ್ಬೇಕಲ್ಲ ಎಲ್ಲಾರು. ಗೇಟ್ ಎಲ್ಲಿ ಹೋಗ್ಯಾಳ ಏನ್? ಮಮ್ಮಿ, ಮಮ್ಮಿ, ಮುರ್ದಿ ಗಪ್ಪಿರೋ ಸ್ವಲ್ಪ. ಹ್ಮ್ ಉಡಾತನ ಮಾಡೋದಂದ್ರೆ ತೀರಾ ಇಷ್ಟ. ಏ ಮಮ್ಮಿ, ಬಾಗ್ಲನ ಹಾಕಿಲ್ಲ.
ಎಲ್ರು ಹೊರಗೆ ಹೋಗಿರ್ಬೇಕು.
ಏ ನಮ್ಮ ಮಮ್ಮಿ ಯಾವಾಗೂ ಡೋರ್ ಲಾಕ್ ಮಾಡೋದ್ಲಿ ಇದನ್ನ ಮಾಡೋದಿಲ್ಲ.
ಹ್ಞೂ
ಮಮ್ಮಿ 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 ಸರಿ, ನಾವು ಕೈಕಾಲು ಮತ್ತೆ ತೊಳ್ಕೊಂಬರ್ತೀನಿ ಸರಿ.
ಅಲ್ಲಿ ಹೊರಗೆ ಹೊರಗೆ ತಕೊಳತೈತ್ ನಡಿ.
ಹೊರಗೆ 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 ಏನು ಹೊರಗೆ? ಈಚೆ ಕಡೆ ಬಾತ್ ಇದ್ರಾಗ ಬೆಡ್ರೂಮ್ನಾಗ ಐತಲ್ಲ ಅಲ್ಲಿ ತೊಳ್ಕೊ.
ಅಲ್ಲಿ ನಳ ನಳ ಐತಲ್ಲ, ಅದು ಮುರಿದು ಬಿಟ್ಟೈತಿ ಮೊನ್ನೆ,
ಈ ಬಾತ್ರೂಮ್ದಾಗಿಂದು
ಅದನ್ನು ಮುರಿದೈತಿ.
ಮಮ್ಮಿ ಸುಮ್ಮ ನಂಗೆ ಸಿಟ್ಟು ಬರತೈತಿ. ನಾನು ಈಗ ಅಲ್ಲಿ ಟಯರ್ಡಾಗಿ ಬಂದೀನಿ.
ಏನು ಒಟಾಸ ಅಂತ ಗೊತ್ತಿ, ಅಲ್ಲಿ ಮುರಿದೈತಲ್ಲ ಅಂತಾರಲ್ಲ, ಅಲ್ಲಿ ಹೊರಗೆ ತಕೋ.
ನೀವು ಸುಮ್ಮಿರಿ, ನಿಮ್ಗೇನು ಗೊತ್ತಾಗ್ತೈತಿ? ನಾ ಬಾತ್ರೂಮ್ನಾಗ ತೊಳ್ಕೊತೀನಿ.
ಅಲ್ಲಿಬ್ರು ಹೊರಗೆ ತೊಳ್ಕೊಂಬಂದ್ರಂದ್ರ
ಬಾ, ಅಲ್ಲಿ ಹೊರಗೆ ತೊಗೊಂಬರಂ ಬಾ.
ಇಲ್ಲ ನಾ ಇಲ್ಲಿ ಒಳಗೆ ತೊಳ್ಕೊತೀನಿ.
ಆ ಕಡೆ ಬೇಡ, ಈ ಕಡೆ ಬಾ.
ನಾ ಹೊರಗೆ ಹೋಗಿ ತೊಕೊತೀನಿ ನೋಡು.
ಮಮ್ಮಿ ಯಾಕೆ ಮಮ್ಮಿ ನೀ ಇಷ್ಟೆಲ್ಲ ಇದು ಮಾಡಾಕತ್ತಿ ಇವತ್ತ?
ಅದು ನೀ ಒಂದು ಸ್ವಲ್ಪ ಹೊರಗೆ.
ಮಮ್ಮಿ ನೀ ನೀ ಏನೋ ಚೇಂಜ್ ಅನ್ಸತೈತಿ ಮಮ್ಮಿ ನನಗೆ.
ಏನಿಲ್ಲ ಏನಿಲ್ಲ ಏನಿಲ್ಲ, ಒಂದು ಸ್ವಲ್ಪ
ಹಾಂ ನಿನ್ನ ಮುಖನೂ ಯಾಕೆ ಚೇಂಜ್ ಅನ್ಸತೈತಿ? ಸರಿ ಮಮ್ಮಿ, ನಾ ಇಲ್ಲೇ ಬಾತ್ರೂಮ್ನಾಗ ತೊಳ್ಕೊತೀನಿ.
ಕಾಲ ಮತ್ತು ಒಂದು ಸ್ವಲ್ಪ ತಕೊಂಬ, ಒಂದು ಐದು ನಿಮಿಷ, ಒಂದು ಐದೇ ನಿಮಿಷ
ಮಮ್ಮಿ ಸರಿ, ನೀವು ಸುಮ್ಮ ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ ಈಗ.
ತಂಗಿ. ಸ್ವಲ್ಪ ಹೇಳಿದ
ಮಮ್ಮಿ ಅರ್ಥ ಮಾಡ್ಕೊ ಮಮ್ಮಿ, ನಾ ಬಾತ್ರೂಮ್ದಾಗ ತೊಳ್ಕೊತೀನಿ ಸರಿ. ಮಮ್ಮಿ ಸುಮ್ಮ ಸರಿ, ನಾನು ಬಿಸಿಲಾಗಿಂದ ಬಂದೇನಿ, ತಲೆ ಹಾಪ್ ಆಗ್ಲತ್ತೈತಿ ನಂದ ಸರಿ.
ಅಲ್ಲಿ ಹೊರಗೆ ತೊಳ್ಕೊ ಹೋಗು ಕಾಲ.
ಮಮ್ಮಿ ಸುಮ್ಮಿರು.
ಏ ಯಾರು?
ಮಮ್ಮಿ ಯಾರು ಇವ್ರ? ಮಮ್ಮಿ ಯಾರು ಹೇಳಂದೆ?
ಏ ಅವಿ ಯಾವಾಗ ಬಂದಲ್ಲ? ಹೇಳಿ ಎಲ್ಲ ಫೋನ್ ಮಾಡ್ತಾರತ್ತೇಳಿ. ಆರಾಮದಿರಿ
ನೀವು ಸುಮ್ಮಿರಿ, ನಿಮ್ ಜೋಡಿ ನಾ ಮಾತಾಡಕತ್ತಿಲ್ಲ. ಮಮ್ಮಿ ಯಾರವ್ರು? ಯಾರವ್ರು ಅಂದೇನ?
ಅವಿ? ಆರಾಮದಿ ಇಲ್ಲ ಅಂತ ಕೇಳತ್ತನ. ನಾವು ಇಲ್ಲೇ ಕಾಂಗ್ರೆಸ್.
ನೀವೆಲ್ಲರ ಇರುವಾರಿ, ನಿಮ್ ಕೈ ಮುಗಿತೇನೆ, ನೀವು ಸುಮ್ಮಿರಿ ಸ್ವಲ್ಪ. ಮಮ್ಮಿ ಯಾರು ಹೇಳವ್ರು?
ಹ್ಞೂ
ಮಮ್ಮಿ ಹೇಳ ಯಾರವ್ರು?
ಅವರು ನಿಮ್ಮ ಅಂಕಲ್ ಆಗ್ಬೇಕಮ್ಮ.
ನನಗಂಕಲ್ಲ?
ಹಾಂ,
ಛೀ, ಇದನ್ ನೋಡಕ್ ನಾ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾಯ್ತು. ಏನ್ ಮಮ್ಮಿ ಇದ?
ಅದು ಹಂಗಲ್ಲ ಏನಲ್ಲ, ಅದು ಇಲ್ಲಿ ಸಿಮೆಂಟ್ ಅಂಗಡಿ ಐತ್ಲ, ಹಿಂದೆ ಸಿಮೆಂಟ್ ಅಂಗಡಿ,
ಏನಲ್ಲ
ಹಾಂ, ಇಲ್ಲೇ ಈಚೆಗಡೆ.
ಆ ಅದನ್ ತಗೊಂಡ್ ನಾ ಏನ್ ಮಾಡ್ಲಿ ಅವ್ರ ಮಾಲಕರಾದ್ರ?
ಹಾಂ, ಅದ್ರ ಮಾಲಕರು ಅವರು.
ಇವ್ರ ಯಾರ?
ಹಾಂ, ಯಾರಿಲ್ಲ ಇಲ್ಲಿ, ಯಾರಿಲ್ಲ ಅವ, ಇಲ್ಲಿ ಯಾರಿಲ್ಲ.
ಸುಮ್ಮಿರಿ, ನಿಮ್ಮನ್ ಮಾತಾಡ್ಸತ್ತಿಲ್ಲ. ಒಟ್ಟೆ ಎಲ್ಲದಕ್ಕೂ ಬರ್ತೀರಿ ನಡಕ.
ಇಲ್ಲಿಲ್ಲ, ಅವಿ ಬಂದಾಳ, ಅವ್ರಿಗೆ ನೀರತ್ತು ಇದು ಮಾಡು, ನಾನು ನಡಿತೀನಿ.
ನಡಿ.
ಹಲೋ ಎಕ್ಸ್ಕ್ಯೂಸ್ ಮೀ, ನಿಮ್ದ ನಡಕತ್ತೈತಿ ಇಲ್ಲಿ ಮ್ಯಾಟ್ರ, ಸುಮ್ಮನೆ ನಿಂದಿರಿ ಇಲ್ಲೇ.
ಅವರು ಇಲ್ಲಿ ನಳ ರಿಪೇರಿ ಮಾಡಕ್ಕೆ ಬಂದಿದ್ರು ಅವರು.
ಹಾಂ ಹೇಳ.
ನಳ ರಿಪೇರಿ ಮಾಡ್ತಾರು, ಬೋಗಣಿ ತಿಕ್ತಾರು, ಅರ್ವಿನೂ ಒಗಿತಾರು. ಮಮ್ಮಿ ನನಗೆಲ್ಲ ಅರ್ಥ ಆಗೈತಿ, ನೀನು ಸುಮ್ಮ ಇಲ್ಲೇ ನಾಟಕ ಮಾಡಕ್ ಬರಬೇಡ.
ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ ಅವ್ರಿಗೆ,
ಅವ್ರಿಗೇನ್ ಮರ್ಯಾದೆ ಐತಿ? ನಮ್ ಮರ್ಯಾದೆ ಓಣಿಗೆಲ್ಲ ಹರಾಜ್ ಹಾಕ್ಯಾರ. ಮಮ್ಮಿ ಓಣ್ಯಾಗಿನ ಮಂದಿದು ಕಣ್ಣೆಲ್ಲ ನಮ್ಮ ಮ್ಯಾಲ ಇತ್ತ, ಅದೇನೋ ಅಂತಾರ, ಒಂದ್ ಚೂರಾಗ ನಿನಗ್ ಗೊತ್ತಾಗ್ತೈತಿಲ್ಲ, ಒಳ್ಳೆಯವ್ರ ಮಾನ ಹಳ್ಳ್ಯಾಗ ಹೋತಂತ. ಹಾ ಏನ್ ಹೆಂಡಿ ತಿನ್ನೋ ಕೆಲಸ ಮಾಡಕತ್ತಿ ಮನ್ಯಾಗ ನೀ? ನನಗ ನನ್ನ ತಾಯಿ ಅನ್ನೋದು ಹೇಳ್ಕೊಳಕ್ ನಾಚಿ ಬರತೈತಿ.
ಏ ಅವ್ರಿಗೆ ಹೇಳಿಲ್ಲ ಏನು ಆಕಿಗೆ?
ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ ಅವ್ರಿಗೆ.
ಹಾಂ, ಅಲ್ಲ ಏನು ನಿನಗೆ ಗೊತ್ತರ ಐತಿಲ್ಲ, ನಾ ಗೊತ್ತರ ಅದನ್ನಿಲ್ಲ ಆಕಿಗೆ. ಏ ಅವಿ, ನಿನಗೆ ಎಷ್ಟು ಕಷ್ಟಪಟ್ಟು ಗೊತ್ತೈತೆ ನಿನ್ನ ಸಂಬಂಧನ?
ಅವರು ನಿಮ್ಮ ಅಂಕಲ್ ಆಗ್ಬೇಕು.
ಅಲ್ಲ ನೀವು ಕಷ್ಟಪಟ್ರೆ ನನಗೇನ್ ಗೊತ್ತ? ಏನ್ ನಮ್ ಕಳ್ಳ ಬಳ್ಳೆ, ನಮ್ಮ ಅಪ್ಪನ ಕಳ್ಳ, ನಮ್ಮ ಅವ್ವನ ಕಳ್ಳ, ಏನ್ ನಮಗ್ ಸಂಬಂಧ ನೀವು?
ಏ ಹೇಳಕ್ಕಿಗೆ,
ನಿಮ್ಮ ಮದುವೆ ಆಗಕ್ಕೆ ಭಾಳ ಹೆಲ್ಪ್ ಮಾಡ್ಯಾರ ಅವ್ರು ನಮಗೆ.
ಅದ್ ನನಗೇನು ಗೊತ್ತಿಲ್ಲ ಮಮ್ಮಿ. ನಮ್ಮ ಮನ್ಯಾಗ ಅವ್ರ ಅದಾರ ಅಂದ್ರ ನನ್ ಸುಮ್ಮನೆ ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ, ನಮಗ ಬಾಳ್ ಚೀಪ್ ಅನ್ಸಾತೈತಿ.
ಹಂಗೆ ತಪ್ಪು ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ.
ಏ ಹೇಳ, ತಿಳಿಸಿ ಹೇಳ.
ನಮ್ಮ ಮಮ್ಮಿಗೆ ಮರ್ಯಾದೆ ಕೊಟ್ಟು ಮಾತಾಡ್ರಿ ನೀವು, ಹೀಗ ಹೇಳ್ತೀನಿ ನಾ.
ಅವಿ, ನಾನು ಮರ್ಯಾದೆ ಕೊಡೋದು ಗೊತ್ತೈತಿ, ಮರ್ಯಾದೆ ಕೊಡ್ಲಾರ್ದು ಗೊತ್ತೈತಿ ನನಗೆ.
ನೋಡಿನಲ್ಲ.
ಹಾಂ, ನೀ ಈಟಿರ್ಲಕ್ಕಾಗೆ ನೀನು ಬೆಳೆಸಿ ದೊಡ್ಡಕಿನ ಮಾಡಿದ್ಲ ಗೊತ್ತಿಲ್ಲನ?
ಹ್ಮ್ ನಮ್ಮಪ್ಪ ನಮ್ಮಪ್ಪ ದುಡ್ದದ ಆಸ್ತಿ ಒಳಗ್ ಬೆಳೆದಿನ, ಯಾರ ಹಂಗಿನಾಗ ಬೆಳೆದಿಲ್ಲ ನಾವು.
ಹೇಳ್ಬೇಕಿಲ್ಲ ಆಕಿಗೆ? ಇವರು ನಮಗೆ ಪರಿಚಯದವ್ರು ಅದಾರು ಹಿಂಗಂತ ಹೇಳಿ ಹೇಳ್ಬೇಕಿಲ್ಲ ವಿಷಯ ರೇ.
ಹೇಳ್ ಮಮ್ಮಿ ನೀ, ನಮ್ಮ ಅಪ್ಪನ ಆಸ್ತಿ ಒಳಗ್ ಬೆಳೆದಿಲ್ಲ, ಯಾರ ಹಂಗಿನೊಳಗೂ ಬೆಳೆದಿಲ್ಲ ನಾ. ಅದ್ಕ ನಿನಗೆ ಇಂಥ ಕೆಲಸ ಮಾಡಕನ ನಾನು ದೌಡ ಸಣ್ಣಕ್ಕಿದ್ದಾಗೆ ಮದ್ವಿ ಮಾಡಿ ಕಳಿಸ್ಬಿಟ್ಟೇನ?
ಹಂಗೆ ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ ನೀನು. ಎಲ್ಲ ನಮ್ಗೆ ಎಷ್ಟು ಹೆಲ್ಪ್ ಮಾಡ್ಯಾರ ಗೊತ್ತೈತೇನ ಅವ್ರು?
ಮಮ್ಮಿ ನನಗ್ ಖರೆ ನಿಜ ಏನ್ ಹೆಲ್ಪ್ ಮಾಡ್ತಾರೋ ನಂಗೆ ಬಾಳ್ ಚೀಪ್ ಅನ್ಸತೈತ್ ನೋಡು.
ನಿನ್ನ ನಿನ್ನ ಮದ್ವೆ ಆಗಾಕ ಅವರೇ ಕಾರಣ ಗೊತ್ತಾ?
ಹಾಂ, ಇಟ್ಟೆಲ್ಲ ಎತ್ತರಕ್ಕೆ ಬೆಳಿಬೇಕಾದ್ರೆ ನಾನಾ ನಾನು ಬ್ಯಾಡ ಬಿಡಪ್ಪ. ಏಯ್ ಹೇಳಿ, ನೀ ಹೇಳ.
ಏ ನಾ ಯಾರ್ದು ಮಾತ ಕೇಳಲ್ಲ ಈಗ.
ಅಲ್ಲ, ಆಕೆ ಅವಿ ಬರಾಕತ್ತಾಳ, ಫೋನ್ ಮಾಡ್ಯಾಳು, ಬರ್ಲಾತ್ತಾಳ, ಇವತ್ತು ಬರ್ತಾಳತ್ ನನಗೆ ಫೋನ್ ಮಾಡ್ಬೇಕಲ್ಲ. ಬರೀ ಬರ್ತಾಳು ಊಟ ಮಾಡಕ್ಕೆ ಬರ್ರಿ ಅಂತ ಹೇಳಿದೆ. ಅರ್ಥ ಆಕತಿ ಸ್ವಲ್ಪ? ನಿನ್ನ ನಾಚಿಕೆ ಮಾನ ಮರ್ಯಾದೆ ಒಂದು ಸ್ವಲ್ಪ ಐತನ? ನಮ್ದೇನು ಉಳಿತಿಲ್ಲಿ?
ನೋಡ್ರಿ, ನಮ್ಮ ಮಮ್ಮಿಗ್ ಮಾತಾಡಕ್ ಹೋಗ್ಬೇಡ್ರಿ ನೀವು. ನಿಮಗ್ ನಾಚಿಕೆ ಮಾನ ಮರ್ಯಾದೆ ಇದ್ದಿರ್ ನಮ್ಮ ಮನಿಗ್ ನೀವು ಬರ್ತಿದ್ದಿಲ್ಲ.
ಅವಿ ಅರ್ಥ ಮಾಡ್ಕೊ, ನಾ ಹೇಳುದು, ನಾ ಏನು ಹೇಳಕ್ ಹೊಂಟನ ಅದನ್ನ ಅರ್ಥ ಮಾಡ್ಕೊ.
ನೀವೇನ್ ಹೇಳಿದ್ರು ಕೇಳಿದ ಸ್ಥಿತಿ ಒಳಗ್ ನಾ ಇಲ್ರಿ, ನನಗ್ ನೀವು ಮಾತಾಡಕ್ ಹೋಗ್ಬೇಡ್ರಿ.
ಈಗ ಸ್ವಲ್ಪ ಸಮಾಧಾನ ಮಾಡ್ಕೋ. ಎಷ್ಟು ಒದ್ರಾಡಾತಿ, ಇಷ್ಟು ಸಣ್ಣಕ್ಕಿದ್ದೀನಿ ಅವಾಗಿನ ಹಿಡ್ದ ಅವರು ನಮಗೆಲ್ಲ ಹೆಲ್ಪ್ ಮಾಡ್ಕೊತ ಬಂದಾರ. ಇಟ್ಟಿಟ್ಟಿದ್ದಾನ ಹಿಡ್ದನು ಪ್ರತಿಯೊಂದಕ್ಕೂ ಒಂದು ದುಡ್ಡಿನ ವಿಷಯ ಹಿಡಿದು ಎಲ್ಲ ಥರದಿಂದ ನಿನ್ನ ಲಗ್ನ ಆಗುತ್ತಾನ ಹೆಲ್ಪ್ ಮಾಡ್ಯಾರ ಅವ್ರು. ಅದು ಗೊತ್ತೈತೇನ?
ಅದ್ ನಿನ್ನ ಸಂಬಂಧ ಮಾಡಿರ್ಬೋದ, ನನ್ನ ಸಂಬಂಧ ಏನೂ ಮಾಡಿಲ್ಲ ಅವ್ರು.
ಮತ್ ನಿನಗೆ ಮಾಡಿಲ್ಲ, ನಾ ಯಾರಿಗೆ ಮಾಡ್ಲಿ? ನೀನೇ ಒಬ್ಬಾಕಿಲ್ಲ ನನ್ನ ಮಗಳು.
ಅದೇ ನಾ ಒಬ್ಬಾಕೆ ಅದೀನಿ ಅಂದಿಕೆ ಇಷ್ಟೆಲ್ಲ ಮಾಡಾಕತ್ತೀನಿ.
ಯಾಕೆ
ಆರಾಮದಿರ್ಲ?
ಆರಾಮದಿ.
ಅಲ್ಲೇ ದೇವ್ರು ಆರಾಮದಾರ ಅಲ್ರಿ ಸ್ವಲ್ಪ
ಇವ್ರು ಯಾರು?
ಹಳ್ಯಾ ದೇವ್ರ ಅನ್ಬೇಡ್ರಿ, ನಿಮ್ ಬಾಯಿಲೆ ಹೇಳಾತಿನ, ನನ್ ಕೇಳಾಕ್ ಚೀಪ್
ಇವ ಯಾರು
ಹೇಳಕ್ಕೆ.
ಅನ್ಸಾತೈತಿ.
ನನಗಳ ಅಲ್ಲಕ ಹತ್ತಿರಿ?
ಹಾ
ಯಾರು ಇವ್ರು?
ಅವರು ಇಲ್ಲಿ ಅಂಕಲ್ ಆಗ್ಬೇಕು ಅವರು.
ಯಾರಿಗೆ ಅಂಕಲ್?
ಏನ್ ಅಂಕಲ್, ಯಾರಿಗ ಅಂಕಲ್ ಆಗ್ತಾರ? ನಮಗೇನ್ ಕಳ್ಳ ಬಳ್ಳೆ ಅವ್ರ?
ಅಲ್ಲ, ನೀ ಇಟ್ಟು ದಿನ ಆದ್ರೂ ವಿಷಯ ಹೇಳಿ ಇಲ್ಲ.
ನೀವು ಒಬ್ಬರೇ ಇರ್ತೀರಿ ಮನ್ಯಾಗ, ಇವ್ರು ಯಾರು ಇಲ್ಲಿ ಬರ್ತಾರ ದಿನ? ಇಂಥವ್ರ ಮಗಳಿದ್ದಿದ್ರೆ ನಾನು ಮದುವೆನೇ ಹಾಕಿದ್ದಿಲ್ಲ ನಿನ್ನ.
ನೋಡವ್ವ ನೋಡು, ನಿನ್ನ ಕಣ್ಣು ಉದ್ರ ನೋಡು, ನಿನ್ನ ಹಳೆಯ ಮದುವೆ ಆಗಿ ಹದಿನೈದು ದಿವಸ ಆಗ್ಯದ.
ತಪ್ಪು ತಿಳ್ಕೊಬೇಡ್ರಿ ಅಳಿದಾರ, ತಪ್ಪು
ಏನೋ
ಏನಾಗೈತ್ರಿ ನಮ್ಮ ಮಗಳಿಗೆ?
ತಿಳ್ಕೊಬೇಡ್ರಿ.
ಏನಾಗೈತೆ
ಕಣ್ಣಾರ ಅನ್ನೋಂತ ಏನ್ ತಪ್ಪು ತಿಳ್ಕೊಬಾರ್ದ್ರಿ.
ಅಂದ್ರೆ ಇಷ್ಟ ದಿವಸ ನಾವು ಇಟ್ಕೊಂಡ್ ಬಂದಿದ್ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕಿದೀನಿ.
ನಮ್ಮ ಕಷ್ಟಕ್ಕೆ ಯಾರಾಗ್ಯಾರ ಅದು ನೋಡಂಗಿಲ್ಲ ನೀನು.
ಕಷ್ಟಕ್ಕೆ ಏನಾಗ್ತಾರ? ದುಡ್ಡು ತಿಂದಿದ್ರ ಜೀವನ ಆಗ್ತಿತ್ತಿಲ್ಲ.
ಅಷ್ಟೇ ಕಟ್ಟಾರ ಇಂಥವ್ರೆಲ್ಲ ಕೆಲಸ ಮಾಡ್ತಾರೆ ಏನ್ರಿ? ನಡಿ ಮೊದಲ, ಈ ಮನ್ಯಾಗ ಒಂದು ಕ್ಷಣ ಇರುದಿಲ್ಲ.
ನಿನ್ ಹೊಟ್ಟಿಲ್ಲ ನಾ ಹುಟ್ಟೇನ ಇಲ್ಲ ಅಂತ ತಿಳ್ಕೊಂಡ್ಬಿಡ್ತೀನಿ. ನೀ ಸತ್ರು ನಿನ್ನ ಮಣ್ಣಿಗೂ ಬರ್ದಂಗ ಆಗೈತ್ ನನಗ.
ಅವಿ? ನಾ ಹೇಳೋದು ಅರ್ಥ ಮಾಡ್ಕೋ.
ನೋಡ್ರಿ, ನಿಮ್ ಸಂಬಂಧ ನಮ್ಮ ಮನ್ಯಾಗ ಜಗಳ ಹತ್ತೈತ್ರಿ. ಇವತ್ ನಿಮ್ ಸಂಬಂಧ ನಾನ್ ನಮ್ಮ ಅವ್ವನ್ ಕಳ್ಕೊಳತೀನಿ.
ಏ ನಡಿ, ಇವ್ರದೇ ಮಾತು ಕೇಳ್ತೀನಿ ನಡಿ, ಬ್ಯಾಗ್ ತಗೋ
ತಡ್ರಿ ಒಂದ್ ನಿಮಿಷ ತಡ್ರಿ. ನಿಮ್ ನಿಮಗ ನಮ್ಮ ನಮಗ
ಅಂದ್ರೆ ನಿಮ್ಮ ಅಡಚಣೆ ಬಂದಾಗೆಲ್ಲ ಕೊಡ್ತಾಗ ಕೊಡಾಗ ತಗೊಳಗ ನಾ ಬೇಕಾಗಿದ್ನಿ, ಈಗ ಬೇಡಾಗಿ ನಾನು.
ನೀವ್ ಯಾರು ಅನ್ನೋದ ನನಗ್ ಸಂಬಂಧ ಇಲ್ರಿ.
ನೋಡ ಹೆಂಗ್ ಮಾತಾಡ್ತಾಳ ಅವಿ.
ನೋಡವ್ವ, ಲಾಸ್ಟ್ ಇವತ್ತಿಗೆ ಇನ್ನು ಇನ್ ಯಾವತ್ತಿದ್ರು ನೀ ನನ್ನ ಮಕ ನೋಡ್ಬೇಡ, ನಾನ್ ನಿನ್ ಮಕ ನೋಡಲ್ಲ. ಇವತ್ ನಿನ್ನ ಪಾಲಿಗೆ ನಿನ್ನ ಮಗಳ ಸತ್ತಳು, ನನ್ನ ಪಾಲಿಗೆ ನಮ್ಮ ಅವ್ವ ಸತ್ತಳು.
ನಡಿ.
ಅವಿ ಅವಿ ಅರ್ಥ ಮಾಡ್ಕೋ.
ಸರಿ, ಮುಟ್ಟಬೇಡ ನಾನು.
ಬಾ ಬಾ.
ತಂಗಿ
ಸರಿವಾ, ಸರಿ ಸರಿ.
ಹೋಗ್ಬೇಡ ತಂಗಿ.
ಮತ್ತೇನ್ ಉಳ್ಸಿದಿ? ಮತ್ತ ತಂಗಿ ಅನ್ನಕ್ ಮತ್ತೇನ್ ಉಳ್ಸಿದಿ ಇಲ್ಲಿ? ನೋಡು, ನಾ ನಿನಗ್ ನಾ ಹೇಳತ್ತೇನ್ ಕೇಳವ, ಲಾಸ್ಟ್ ಮಾತ.
ಹಂಗ ಅನ್ಬೇಡವಾ,
ಅವ್ವ ಅನ್ನಕ್ಕೂ ನನಗ್ ನಾಚಿಕ್ ಬರತೈತಿ. ನಾ ಸತ್ರ ನೀ ಬರ್ಬೇಡ, ನೀ ಸತ್ರ ನಾ ಬರುದಿಲ್ಲ. ಇವತ್ತಿಗೆ ಈ ತವ್ರ ಮನಿ ಋಣಾನು ಹರ್ಕೊಂಡ್ ಹೊಂಟಿನ.
ಹಂಗ ಅನ್ಬೇಡ ತಂಗಿ, ಬಾ ಬಾ ತಂಗಿ. ನಿನ್ ಬಿಟ್ರೆ ಏನೈತ್ ನನಗ
ಹಾ, ನಿನಗ ನನ್ನ ಬಿಟ್ರೆ ಏನೈತಿ? ಅದನ್ನಲ್ಲ ಅವ ಬಾವ, ಆ ಬಾವನ್ ಜೋಡಿನ ಜೀವನ ಮಾಡು, ಆ ಬಾವನ್ ಜೋಡಿನ ಸತ್ತೋಗು.
ಏ ಏನ್ ಮಾತಾಡತ್ತಿ ಬಾ ಇಂಥವ್ರ ನೋಡಿ.
ತಂಗಿ?
ಹೋಲ್ ಬಿಡ, ಹೇಳ್ತಾನಲ್ಲ. ಅಲ್ಲ, ಆಕಿಗೆ ಒಂದು ಸ್ವಲ್ಪ ಹೇಳ್ಬೇಕಲ್ಲ ಮೊದಲ. ಬರ್ತಾಳತ್ತ ನನಗೆ ಹೇಳಿದ್ರೆ ನಾ ಯಾಕೆ ಇಲ್ಲಿ ಬರ್ತೀನಿ
ಎಲ್ಲ ನಿಮ್ಮಿಂದ ಆಯ್ತು ನೋಡಿದು. ನನ್ನ ಮಣ್ಣಿಗೆ ಬರೋದಿಲ್ಲ ಅಂತ ಹೇಳೋದ್ರಲ್ಲ ನನ್ನ ಮಗಳು.
ಅಂದ್ರೆ ನಿನ್ನ ಮಗಳು ಮಣ್ಣಿಗೆ ಬರೋದಿಲ್ಲ ಅಂದ್ರೆ ಅದು ನನ್ನಿಂದ. ಹೋ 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 ಹೋ, ಹಿಂಗೈತೆನ? ಹಾಂ, ಹಿರಿಯರು ಹೇಳಿದ್ದು ಸುಳ್ಳಲ್ಲ. ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳ್ಯಾರ ಅವ್ರು. ನಾವೆಲ್ಲ ಬೆನ್ನು ಹತ್ತವ್ರು ನಾಯಿ ಇದ್ದಂಗೆ ನಾವು. ಅಂದ್ರೆ ನಿನ್ನ ಮಗಳು ದೊಡ್ಡಾಕಾಗಿ ಪಾಲನೆ ಪೋಷಣೆ ಮಾಡಿ ದೊಡ್ಡಾಕಿನ ಮಾಡಿ ಆಕೆ ಗಂಡನ ಮನೆಗೆ ಹೋಗುತ್ತಾನ ನಾ ಬೇಕಾಗಿದ್ನಿ, ಅವಾಗ ನನ್ನಿಂದ ಏನೂ ತಪ್ಪಲಿಲ್ಲ. ಅಂದ್ರೆ ನಿನ್ನ ಮಗಳು ಇವತ್ತು ನನ್ನ ಮನೆಗೆ ಬರಬೇಡ ಅಂದ್ರೆ ಅದು ನನ್ನಿಂದ. ಶವಾಶ್.
ತಪ್ಪು ನೀವು ತಿಳ್ಕೊಬೇಡ್ರಿ, ಆಕೆ ಒಬ್ಬಾಕಿ ತಪ್ಪು ತಿಳ್ಕೊಂಡು ಹೋದಳೀಗ. ನನ್ನ ಮಗಳು ಕಳ್ಕೊಳ್ಳೋ ಪರಿಸ್ಥಿತಿ ಬಂದೈತಿ ನನಗೆ. ಇರುವ ಒಬ್ಬಾಕಿ ಮಗಳದಾಳ ನನಗೆ.
ನಾ ಹೆಂಡತಿ ಮಕ್ಕಳ ಸಂಬಂಧ ಒಂದು ದಿನಾನೂ ವಿಚಾರ ಮಾಡಲಿಲ್ಲ, ಹೆಂಡತಿ ಮಕ್ಕಳಿಗೆ ಟೈಮ್ ಕೊಡಲಿಲ್ಲ, ಆದ್ರೆ ಒಟ್ಟು ಟೈಮ್ ನಿನಗೆ ಕೊಟ್ಟನಿಲ್ಲ, ನನ್ನಿಂದ ಅಂದಿಲ್ಲ. ನಮಸ್ಕಾರ. ಆಯ್ತು, ನನ್ನಿಂದ ನಿನ್ನ ಮನೆತನ ಸುಮಾರಾಗತ್ತಿಲ್ಲ. ಇವತ್ತಿಗೆ ನನಗೆ ನಿನಗೆ ಯಾವ ಸಂಬಂಧನೂ ಬೇಡ. ಏನ ಕೊಟ್ಟದ್ದು ಕೊಟ್ಟದ್ದು ಇಟ್ಟದ್ದು ಇಟ್ಟಲ್ಲೇ ಆಗಲಿ. ಇದನ್ನೆಲ್ಲ ಮಾಡಿ ನಿಂದಿಸಿನಿ, ಬರ್ತೀನಿ. ಹಾಂ, ಸಾಕು,
ನಂದು ಒಂದು ಮಾತು ಕೇಳ್ರಿ, ಇಷ್ಟು ದಿನ ಏನಾಯ್ತು ಆಯ್ತು, ಇನ್ ಮೇಲರೆ ನಾವು ನನ್ನ ಮಕ್ಳ ಸಲಾಗಿ ನಾ ಬದುಕ್ಬೇಕಾಗೈತಿ. ಇರುವ ಒಬ್ಬಾಕಿ ಮಗಳದಾಳ ನನಗ, ಮಗಳು ಕಳ್ಕೊಂಡು ಇರಕ್ಕಾಗಲ್ಲ ನನಗ.
ಆಯ್ತು. ಮಗಳಿಗನು ಆಪತ್ತು ಬಂದಾಗೆಲ್ಲ ನಾ ಬೇಕಾದ್ನಿ. ಈಗ ಮಗಳು ಮಾತಾಡೋಣ, ನಾ ಬೇಡ. ಆಯ್ತು, ಇರಲಿ. ನಿಂದು ತಪ್ಪಲ್ಲದ, ಜಗತ್ನಾಗ ಹಿಂಗ ನಡ್ದೈತಿ, ಜಗತ್ತದ ತಪ್ಪ. ಆಯ್ತು, ನೀರು ನಿನ್ನ ಮಗಳು ನೀನು ಚೆನ್ನಾಗಿರು. ಹಾಂ, ಎಷ್ಟು ಟೈಮ್ ನಿನಗೆ ಪ್ರೀತಿ ಮಾಡೋದ ನನಗೆ ಹೆಂಡತಿ ಮಕ್ಕಳಿಗೆ ಪ್ರೀತಿ ಮಾಡಿದ್ನಿ ಅಂದ್ರೆ ಹ್ಞೂ ನನ್ನ ಸುಖದಾಗಿಡ್ತಿದ್ರು, ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ರು. ಆದ್ರೆ ನಿನ್ನ ಸಂಬಂಧ ನನ್ನ ಮನೆಗೆ ಹೋದ್ರೆ ನನಗೆ ಕಿಮ್ಮತ್ತಿಲ್ದಂಗೆ ಮಾತಾಡ್ತಾರೆ.
ಪರಿಸ್ಥಿತಿ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೋರಿ ನೀವು. ಏನ್ ನಡ್ದೈತಿ ಅನ್ನೋದು ನೋಡಿದ್ರಿ ಕಣ್ಣಾರೆ. ನಾನಾಗಿ ನನ್ನ ಮನಸ್ಲಿಂದ ಬ್ಯಾಡ ಅಂತ ಹೇಳತ್ತೆ.
ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿಲ್ಲಲ್ಲ.
ಆಯ್ತು ಇರು, ನಿನ್ನ ಮನ್ಯಾಗ ನೀರು, ನನ್ನ ಮನ್ಯಾಗ ನಾ ಇರ್ತೀನಿ. ಹೋಗ್ಬೇಕಲ್ಲ, ಮನೆ ಬಿಟ್ಟು ಹೋಗ್ಬೇಕಲ್ಲ.
ಹಂಗ ತಪ್ಪು ತಪ್ಪು ತಿಳ್ಕೊಬೇಡ್ರಿ.
ಸರಿ ಸರಿ, ಇನ್ನೇನು ತಪ್ಪು ತಿಳ್ಕೊಳ್ಳೋದು? ನಡಿ. ಇಟ್ಟು ದಿನ ನಾ ಹೆಚ್ಚಾಗಿದ್ನಿ, ಈಗ ಮಗಳು ಹೆಚ್ಚಾಗಲ್ಲ. ಮಗಳು ನಿನಗೆ ಮಾತಾಡಿದ್ ನೋವಾಕತಿ. ನಾ ಇಟ್ಟು ದಿನ ಮಾಡಿ ನಾನು ಮನಿನ ಬಿಟ್ಟು ಬಂದೇನಿಲ್ಲ ನಿನ್ನ ಸಂಬಂಧ.
ಒಂದ್ ಮಾತ್ ಕೇಳ್ರಿ ನಂದು
ಇರ, ಬೇಡ, ಇರ ಇರ ಇರ, ನೀ ಇರ.
ರೀ. ಇವತ್ತು ಮಗಳನ್ನ ಕಳ್ಕೊಳ್ಳೋದಾಯ್ತು, ಇವರು ನನ್ ಬಿಟ್ಟು ಹೋದ್ರು. ನಾ ಎಂತ ತಪ್ಪು ಮಾಡಿ ಕೂತೆ. ಎಲ್ಲ ಅವರೇ ನೋಡ್ಕೋತಿದ್ರು, ಇನ್ನ ನೋಡ್ಕೊಳ್ಳೋರು ಯಾರು? ನಾ ಬದುಕಿರ್ಬಾರ್ದು ಇನ್ನ ಇನ್ನು ಇನ್ನು ನಾ ಬದುಕಬಾರ್ದು. ಇದ್ದ ಮಗಳನ್ನ ಕಳ್ಕೊಳ್ಳೋದಾಯ್ತು, ಇವನು ನನ್ ಬಿಟ್ಟು ಹೋದ. ಇನ್ನು ನನ್ನ ಭೂಮಿ ಮೇಲೆ ಏನಿಲ್ಲ, ಹೆಂಗಿದ್ರು ಬಾಗಿಲು ಹಾಕೊಂಡು ಹೋಗ್ಯಾನ. ಹಾಯ್, ಇನ್ನು ಸಾಯ್ ಸಾಯ್ದಂದೆ ದಾರಿ ನನಗೆ. ಸಾಯ್ತೀನಿ, ನಾ ಸಾಯ್ತೀನಿ, ಇನ್ನು ಬದುಕಬಾರ್ದು, ನಾನು ಬದುಕಬಾರ್ದು, ನೀರಬಾರ್ದು, ನಾನು ಸಾಯ್ತೀನಿ.